ಸರ್, ಏನೋ ಹೇಳ್ತಾ ಇದ್ರಿ, ಅಂದ್ರೆ ಈ ಭಾಗ್ಯಗಳ ಬಗ್ಗೆ ಎಲ್ಲಾನ ಈ ತರ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಏನ್ ಹೇಳಿ?
ಈಗ ಒಂದು ಕಿತ್ತಾಕಿದಾರಲ್ಲ ಆವಾಗಲೇ, ಫ್ರೀ ಕರೆಂಟು.
ಆಲೆ ಕರೆಂಟ್. ಹಾ. ಹಾ, ಹಾ.
ಅದು ಹೋಗಿದೆ.
ಹೌದ್ರಾ?
ಅವ್ರು ನೋಡ್ರಿ, ಮೋದಿ ಗೆಲ್ಬೇಕಾದ್ರೆ ಈ ಸಾರಿ 400 ಸೀಟ್ ಮೇಲೆ ಬರುತ್ತೆ.
ಹಾ. ಹಾ ಸರ್.
ಇವ್ರು ಎಷ್ಟೇ ತಿಪ್ಪರ್ ಲಾಗ ಹಾಕಿದ್ರು ಕಾಂಗ್ರೆಸ್ ಬರಲ್ಲ, ಇದಂತೂ ಪಕ್ಕ.
ಹಾ ಸರ್. ಹಾ.
ಏನ್ ಮಾಡಬಾರ್ದು ಏನ್ ಮಾಡಿದ್ದಾರೆ ಅವರು? ದೇಶನೇ ಉದ್ಧಾರ ಮಾಡ್ತಾವ್ರೆ.
ಹಾ, ಹಾ.
ಅಂಥ ಜನ ಸಿಗ್ತಾರ? ಇನ್ನಂತ ಇದ್ದ ಪ್ರಧಾನಿ ಜನ್ಮದಲ್ಲಿ ಸಿಕ್ಕಲ್ಲ.
ಓಕೆ.
ಕಾಂಗ್ರೆಸ್ ಈಗ ಲೂಟಿ ಹೊಡೆದಿರೋದು ಅಷ್ಟಿಷ್ಟಲ್ಲ. ಮಲ್ಲಿಕಾರ್ಜುನ ಖರ್ಗೆ ಎಷ್ಟು ಕೋಟಿ ಇದೆ, ಏನಾಗಿದೆ, ಏನ್ ಮಾಡಿದ್ದಾರೆ ಅವರು ದೇಶಕ್ಕೆ?
ಹ್ಮ್ ಹ್ಮ್ ಹ್ಮ್.
ಮೊನ್ನೆ ಗುಲ್ಬರ್ಗದಲ್ಲಿ ಮೀಟಿಂಗ್ ಮಾಡಿದ್ರಲ್ಲ, ಯಾವ ಥರ ಇತ್ತಲ್ಲ ಮೀಟಿಂಗ್? ನೆನ್ನೆ ಇದರಲ್ಲಿ ಶಿವಮೊಗ್ಗದಲ್ಲಿ ನಿನ್ನೆ ಮಾಡಿದ್ರಲ್ಲ, ಎಷ್ಟು ಜೋರಾಗಿ ಹೆಂಗೆ ಮಾಡಿದ್ದಾರೆ ಮೀಟಿಂಗ್, ಎಷ್ಟು ಜನ ಸೇರಿದ್ದಾರೆ ಅಲ್ಲಿ.
ಹಾ.
100% ಅವರೇ ಬರೋದು, ಅವರೇ ಗೆಲ್ಲೋದು. ದೇಶ ಒಳ್ಳೆ ಸುಭಿಕ್ಷ ಆಗ್ತದೆ. ಇದೇನಾರ ಬಂತು ಅಂದರೆ ಗೋವಿಂದ ಅಷ್ಟೇ, ಉಳಿಯಂಗಿಲ್ಲ ದೇಶ, ಸಾವಿರದ ರಾಜ್ಯಭಾರ ಆಗ್ತದೆ.
ಓಕೆ. ಸರ್, ಕೆಲವರು ಹೇಳ್ತಾ ಇರುವಂತದ್ದು ಅಂದ್ರೆ ಕಾಂಗ್ರೆಸ್ನವರು ಅಂತ ಬಂದಾಗ ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ನವ್ರು ಹೇಳ್ತಾ ಇರುವಂತದ್ದು, ಕಾಂಗ್ರೆಸ್ನವ್ರು ಸಮರ್ಥಿಸ್ಕೊಳ್ತಾ ಇರ್ತಕ್ಕಂಥದ್ದು, ನಾವ್ ಇಷ್ಟು ವರ್ಷಗಳ ಕಾಲ ಆಡಳಿತ ಮಾಡ್ಕೊಂಡ್ ಬಂದಿದೀವಿ, ಸ್ವಾತಂತ್ರ್ಯ ಸಿಕ್ಕದಾಗ್ಲಿಂದನೂ ಈಚೆಗೆ ಇಲ್ಲಿವರೆಗೂ ಮಾಡ್ಕೊಂಡ್ ಬಂದಿದ್ದಾಗ ನಮ್ಮದು ಸಾಲ ಅಂತ ಬಂದಾಗ ಬರೀ 64 ಕೋಟಿ ಸಾಲ ನಾವು ಇದೆ ಅಷ್ಟೇ ನಮ್ದು ಇತ್ತು. ಆದ್ರೆ ಮೋದಿ ಅವರು 2014ರಿಂದ ಈಚೆಗೆ ಏನಿದೆ 107 ಕೋಟಿ ಸಾಲ ಆಗಿರ್ತಕ್ಕಂಥದ್ದು. ಸೊ ಇದಕ್ಕೆ ಕಾರಣ ಈಗ ಪ್ರತಿಯೊಬ್ಬ ಭಾರತೀಯನ ಮೇಲೂ ಸಾಲ ಏರ್ತಾ ಇದ್ದಾರೆ, ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ.
ಅದು ಹೇಳ್ತಾರೆ ಅವರು, ಬೇಕಾದಷ್ಟು ಹೇಳ್ತಾರೆ. ಆದರೆ ಈಗ ಈ ಕಾಶ್ಮೀರ ಏನಾಯ್ತು, 370 ಅಂತ ಏನಕ್ಕೆ ತಂದ್ರು, ಎಷ್ಟು ಮಾಡಿದ್ರು ಅವ್ರು, ಏನೇನು ಮಾಡ್ತಾವ್ರೆ ಅಂತ ಜನಕ್ಕೆ ಗೊತ್ತಿದೆ. ಇವ್ರು ಸಾವಿರ ಹೇಳ್ಬೋದು, ಏನು ನಡೆಯಲ್ಲ. 100% ಮೋದಿನೇ ಬರೋದು, ಮೋದಿನೇ ಗೆಲ್ಲೋದು, ಟಾಪ್ನಲ್ಲಿ ಗೆಲ್ತಾರೆ ಈ ಸಾರಿ ಮೋದಿ.
ಯಾಕೆ ಸರ್ ಕಾಂಗ್ರೆಸ್ ಗೆಲ್ಬಾರ್ದು?
ಗೆಲ್ಬಾರ್ದು ಅಂದ್ರೆ ಈಗ 70 ವರ್ಷದಿಂದ ಮಾಡೋರಲ್ಲ ಪಂಗ, ಏನ್ ಮಾಡಿದ್ದಾರೆ ಅವರು? ಏನ್ ಅಭಿವೃದ್ಧಿ ಆಗಿದೆ ತೋರಿಸಿ.
ಅಲ್ಲ ಸರ್.
ಇವತ್ತು ಇವ್ರು ಬಂದು
ಅವತ್ತು ಗ್ಯಾಸ್ ರೇಟ್ ಎಲ್ಲ ಕಡಿಮೆ ಇತ್ತಲ್ವ ಸರ್?
ಯಾವ ಇತ್ತು ಆವಾಗಿನ ಕಾಲ ಬೇರೆ, ಇವಾಗಿನ ಕಾಲ ಬೇರೆ, ಒಂದೇ ಸರಿಯಾಗಿರ್ತದ?